ಜಗನ್ನಾಥ ಯಾತ್ರೆ ಸಂದರ್ಭದಲ್ಲಿ ಕಳ್ತನ ಆಗಿದೆ. ಲೇಡಿ ಗ್ಯಾಂಗ್ ಈಗ ಅಂದರಾಗಿದೆ. ಯಶೋಧ ಮತ್ತೆ ಗಾಯತ್ರಿ, ಆಶಾ ಮತ್ತು ಪ್ರಿಯಾ ಗ್ಯಾಂಗ್ ಈಗ ಅರೆಸ್ಟ್ ಆಗಿದ್ದಾರೆ. ಇದು ಜಗನ್ನಾಥ ಯಾತ್ರೆ ಸಂದರ್ಭದಲ್ಲಿ ಆಗಿರುವಂತಹ ಕಳ್ತನ. ಯಶೋಧ, ಗಾಯತ್ರಿ, ಆಶಾ ಮತ್ತು ಪ್ರಿಯಾ ಗ್ಯಾಂಗ್ ಅರೆಸ್ಟ್ ಆಗಿದ್ದಾರೆ. ತಮಿಳುನಾಡು ಮೂಲದ ನಾಲ್ವರು ಬಂಧಿತ ಆರೋಪಿಗಳು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು 300 ಸಿಸಿಟಿವಿ ಕ್ಯಾಮೆರಾ ಮೂಲಕ ಆರೋಪಿಗಳ ಪತ್ತೆಯಾಗಿದೆ. ನಾಲ್ವರಿಂದ 140 ಗ್ರಾಂ ಚಿನ್ನದ ಸರ ಕದ್ದಿತ್ತು ಲೇಡಿ ಗ್ಯಾಂಗ್. ಜೂನ್ 29ರಂದು ಬಾಣಸವಾಡಿಯಲ್ಲಿ ನಡೆದಿದ್ದಂಥ ಘಟನೆ. ಕಟ್ಟರನ್ನು ಬಳಸಿ ನಾಲ್ವರು ಲೇಡಿ ಸೇರಿದಂತೆ ಚಿನ್ನದ ಸರ ಕಳ್ಳತನ ಮಾಡಿದ್ದಾರೆ. ಜನ ಸೇರುವ ಜಾಗವನ್ನೇ ಟಾರ್ಗೆಟ್ ಮಾಡಿ ಗ್ಯಾಂಗ್ ಕಳ್ಳತನ ಮಾಡಿದೆ. ಎಲ್ಲ ಲೇಡಿ ಗ್ಯಾಂಗೇ ಇವರು, ಎಲ್ಲರೂ ಕೂಡ ಲೇಡೀಸೇ. ಆಮೇಲೆ ಇತ್ತೀಚೆಗೆ ಲೇಡೀಸ್ಗಳು ನಾವೇನು ಮಾಡಿದ್ರು ಕೂಡ ಗೊತ್ತಾಗಲ್ಲ ಅಂದ್ಕೊಂಡು ಸ್ಯಾರಿ ಅಂಗಡಿಗೆ ಹೋಗೋದು, ಜ್ಯುವೆಲರಿ ಶಾಪಿಗೆ ಹೋಗೋದು, ಆಮೇಲೆ ಅಲ್ಲಿ ಕಳ್ತನ ಮಾಡಿಕೊಂಡು ಆರಾಮಲ್ಲಿ ಬಂದಿರ್ತಾರೆ. ಆಮೇಲೆ CC camera ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲೇ ಅವರ ಕೈ ಚಳಕಗಳು ಬೆಳಕಿಗೆ ಬಂದಿರ್ತವೆ. ಈಗಲೂ ಕೂಡ ಅದೇ ಥರ ಆಗಿದೆ. ಬಾಣಸವಾಡಿ ಪೊಲೀಸ್ ಠಾಣೆಯಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ದುಡಿದು ತಿನ್ನಕ್ಕೆ ಮೈ ಭಾರ ಇವರಿಗೆ, ಹಾಗಾಗಿ ಕಳ್ಳತನದ ದಾರಿಯನ್ನು ಹಿಡಿತಾರೆ. ಈಗ 300 CCTV camera ಮೂಲಕ ಆರೋಪಿಗಳನ್ನು ಪತ್ತೆ ಮಾಡಿದ್ದಾರೆ. 140 ಗ್ರಾಂ ಚಿನ್ನದ ಸರ, ಇವತ್ತಿನ ಚಿನ್ನದ ಬೆಲೆಯಲ್ಲಿ ಯೋಚನೆ ಮಾಡಿ ಎಷ್ಟು ಕಾಸ್ಟ್ಲಿ ಇದೆ ಅಂತ.